ಜೈಲು ಸೇರಿದ್ರೂ ಕೂಡ Pavitra Gowda ಧಿಮಾಕು ಅಂತೂ ಕಮ್ಮಿ ಆಗ್ತಿಲ್ಲ ಅಂತ ಕಾಣಿಸ್ತಾ ಇದೆ. ನನ್ನ ಭೇಟಿಗೆ ಬಂದಿಲ್ಲ ಅಂತೇಳಿ ಕಾಲ್ ಮಾಡಿ ಆವಾಜ್ ಹಾಕಿರುವಂಥದ್ದು ಕುಟುಂಬಸ್ಥರಿಗೆ. ಸೊ ಕಾಲ್ ಬಳಿಕ ಭೇಟಿಗೆ ಆ ಕುಟುಂಬಸ್ಥರು ಬರ್ತಾರೆ, Pavitra Gowda ಕುಟುಂಬಸ್ಥರು. ನಾನು ಹೇಳಿದ ವಸ್ತುಗಳನ್ನು ಯಾಕೆ ತಂದಿಲ್ಲ ಅಂಥೇಳಿ ಆ ಕುಟುಂಬಕ್ಕೆ ಆವಾಜ್ ಹಾಕಿರುವಂಥದ್ದು. ಯಾಕೆ ಬರ್ತಾ ಇಲ್ಲ ನೀವು ಅಂಥೇಳಿ ಈಗಾಗಲೇ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಬಂದೋದ್ರು, ನೀವ್ಯಾಕೆ ಬರ್ತಿಲ್ಲ ಅಂತೇಳಿ. ಜೊತೆಗೆ ವಿಜಯಲಕ್ಷ್ಮಿ ಬಂದಿದ್ದು ಕೂಡ ಈಕೆಗೆ ಬೇಸರ ಅಂತೆ. ಜೈಲು ಸೇರಿದ್ರೂ ಕೂಡ Pavitra Gowda ಧಿಮಾಕು ಇದೆಯಲ್ಲ, ಕಮ್ಮಿ ಆಗ್ತಾ ಇಲ್ಲ. ನನ್ನ ಭೇಟಿಗೆ ಬಂದಿಲ್ಲ ಅಂಥೇಳಿ ಆ ಕುಟುಂಬಸ್ಥರಿಗೆ ಕಾಲ್ ಮಾಡಿ ಆವಾಜ್ ಹಾಕುವಂಥ ಕೆಲಸವನ್ನು ಮಾಡಿರುವಂಥದ್ದು Pavitra Gowda. ಆ ಕಾಲಾದ ಬಳಿಕ, ಅಂದರೆ ಆ ಫೋನಲ್ಲಿ ಮಾತುಕತೆ ಆದ ಬಳಿಕ ಆ ಕುಟುಂಬಸ್ಥರು ಬರ್ತಾರೆ, ಭೇಟಿಯನ್ನು ಮಾಡಿ ಹೋಗ್ತಾರೆ. ನಾನು ಹೇಳಿದ ವಸ್ತುಗಳನ್ನು ಯಾಕೆ ತಂದಿಲ್ಲ ಅಂಥೇಳಿ ಕುಟುಂಬಸ್ಥರ ಮೇಲೆ ಧಿಮಾಕು ತೋರಿಸುವಂಥ ಕೆಲಸ. ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಭೇಟಿಗೆ ಬಂದಿದ್ದಾರೆ, ನಿನ್ನೆ ಬಂದಿದ್ರು ಅವರು. ಸೊ ಭೇಟಿಗೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಪವಿತ್ರಾಗೆ ಬೇಸರ ಇದೆ ಅಂತೆ. ನನ್ನನ್ನು ನೋಡಲು ಯಾಕೆ ಬಂದಿಲ್ಲ, ಯಾರು ಬಂದಿಲ್ಲ ಅಂತೇಳಿ ಕಣ್ಣೀರನ್ನು ಹಾಕ್ತಿದ್ರಂತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 ಆರೋಪಿ ಈಕೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ನೇರ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಪವಿತ್ರ ಗೌಡಗೆ ಸರಿಯಾದ ರೀತಿಯಲ್ಲಿ ಊಟ ಸಿಗ್ತಿಲ್ಲ ಅನ್ನೋದು ಅವರ ಒಂದು ಖ್ಯಾತೆ. ಈಗ ಅಲ್ಲಿ ಹೋಗಿರೋದು ಪರಪ್ಪನ ಅಗ್ರಹಾರಕ್ಕೆ, ಜೈಲಿನಲ್ಲಿರೋದು ನೆಂಟರ ಮನೆಯಲ್ಲಿ ಇಲ್ಲ ಅನ್ನೋದು ಅಟ್ಲೀಸ್ಟ್ ಕಾಮನ್ ಸೆನ್ಸ್ ಇಲ್ವಾ ಅವರಿಗೆ?
ಖಂಡಿತ ಹೇಮಕುಮಾರ್, ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಅಕ್ಕಿಯಾಗಿರ್ತಕ್ಕಂಥ ಪವಿತ್ರ ಗೌಡರಿಗೆ ಒಂದು ರೀತಿ ನಿನ್ನೆಯಿಂದ, ಅಂದರೆ ನಿನ್ನೆ ಯಾರು ದರ್ಶನ್ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಬಂದು ಅವ್ರನ್ನ ಭೇಟಿ ಮಾಡಿ ಹೋಗಿದ್ರು. ಅದಾದ ನಂತರ ಹೊಸ ಖ್ಯಾತೆ ತೆಗೆದಿರ್ತಕ್ಕಂಥದ್ದು ಏನು ಅಂತಂದರೆ, ನನಗೆ ಜಿಮ್ ಮಾಡಲು ಇಲ್ಲಿ ಜಿಮ್ ಮಾಡಲು ಅವಕಾಶ ಮಾಡಿಕೊಡ್ಬೇಕು, ಜಿಮ್ಮನ್ನು ಮಾಡಲು ಆಗ್ತಾ ಇಲ್ಲ, ಮತ್ತು ಊಟದ ವ್ಯವಸ್ಥೆ ಸರಿಯಾಗಿಲ್ಲ, ನನಗೆ ರುಚಿಕರವಾದ ಊಟ ಬೇಕು ಅಂತೇಳಿ ಹೊಸ ಖ್ಯಾತೆಯನ್ನು ಜೈಲಿನ ಸಿಬ್ಬಂದಿ ಬಳಿ ತೆಗೆದಿರತಕ್ಕಂಥದ್ದು. ಯಾಕಂತಂದರೆ ಈಕೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A1 ಪ್ರಮುಖ ಆರೋಪಿ ಆಗಿರೋದ್ರಿಂದ ಈಕೆಯನ್ನು ಒಂದು ಡಿ ಬ್ಯಾರಕ್ನಲ್ಲಿ ಇರಿಸಲಾಗಿದೆ. ಅಂದರೆ ಸಾಮಾನ್ಯ ಕೈದಿಯಂತೆಯೇ ಕೂಡ ಒಂದು ಜೈಲಿನ ನಿಯಮಗಳ ಪ್ರಕಾರ ಒಂದು ಟ್ರೀಟ್ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಪ್ರತಿನಿತ್ಯವೂ ಕೂಡ ಜೈಲಿನ ಊಟವನ್ನೇ ಕೊಡಲಾಗ್ತಾ ಇರ್ತಕ್ಕಂಥದ್ದು, ಮತ್ತು ಒಂದು ಚಾಪೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಒಂದು ದಿಂಬು ಬೆಡ್ಶೀಟನ್ನು ಕೊಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಈಕೆಗೆ ಸಹಿಸಿಕೊಳ್ಳಲಾಗದೆ, ಅಂದರೆ ನಿನ್ನೆ ಏನು ದರ್ಶನ್ ಅವರ ಧರ್ಮಪತ್ನಿ ಬಂದು ಅವರಿಗೆ ಒಂದು ಬೆಡ್ಶೀಟು ಬಟ್ಟೆಯನ್ನೆಲ್ಲ ಕೊಟ್ಟೋಗಿದ್ರು, ಇದನ್ನು ಸಹಿಸ್ಕೊಳ್ಳೋಕ್ಕಾಗದೇನೆ ಇವತ್ತು ಬೆಳಿಗ್ಗೆ ಆ ಜೈಲಿನ ಸಿಬ್ಬಂದಿ ಬಳಿ ಒಂದು ಖ್ಯಾತಿಯನ್ನು ತೆಗೆದಿರ್ತಕ್ಕಂಥದ್ದು. ನನಗೆ ರುಚಿಕರವಾದ ಊಟ ಬೇಕು, ಹೊರಗಿನಿಂದ ಊಟ ಬೇಕು, ಇಲ್ಲ ಅಂತಂದರೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಅಂತೇಳಿ ಒಂದು ರೀತಿ ಜೈಲಿನ ಸಿಬ್ಬಂದಿ ಮೇಲೆ ಹರಿಹಾಯ್ದಿರ್ತಕ್ಕಂಥದ್ದು. ಹೀಗಾಗಿ ಮತ್ತೆ ಅವರು ಇಲ್ಲ, ನಾವು ಜೈಲಿನ ನಿಯಮಗಳ ಪ್ರಕಾರನೇ ನಿಮಗೆ ಕೊಡಬೇಕಾಗಿ ಬರುತ್ತೆ, ನಿಮಗೆ ಹೆಚ್ಚಿನ ಒಂದು ಸವಲತ್ತು ಬೇಕಾದಲ್ಲಿ ನೀವು ಕೋರ್ಟಿಂದ ಪರ್ಮಿಷನ್ ತಗೊಂಬರ್ಬೇಕು ಅಂತೇಳಿ ಕೂಡ ಜೈಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಹೇಳಿರ್ತಕ್ಕಂಥದ್ದು. ಅದಕ್ಕೆ ಕೂಡ ಒಪ್ಪದೇ ಇರ್ತಕ್ಕಂಥ ಪವಿತ್ರ ಒಂದು ರೀತಿ ಜೋರು ಮಾಡಿರ್ತಕ್ಕಂಥದ್ದು. ಹೀಗಾಗಿ ಪ್ರತಿ ಒಂದು ವಿಷಯದಲ್ಲೂ ಕೂಡ ವಿಜಯಲಕ್ಷ್ಮಿಗೆ ಕೌಂಟ್ರ್ ಕೊಡ್ತಿದ್ದಂತಹ ಪವಿತ್ರ ಇದರಲ್ಲೂ ಕೂಡ ಬೆಳಿಗ್ಗೆಯಿಂದ ಖ್ಯಾತೆ ತೆಗೆದಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಆಕೆಯ ಮಗಳು ಮತ್ತು ತಮ್ಮ, ತಾಯಿ, ತಂದೆ ಕೂಡ ಆಕೆಗೆ ಏನೇನು ವಸ್ತುಗಳು ಬೇಕು, ಹಣ್ಣು ಹಂಪಲು, ಬಟ್ಟೆ ಸೇರಿದಂತೆ ಏನೇನು ವಸ್ತುಗಳು ಬೇಕು ಅವೆಲ್ಲನೂ ಕೂಡ ತಗೊಂಡು ಬಂದು ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಒಂದು ನಿಯಮ ಇರ್ತದೆ. ಪ್ರತಿ ವಾರಕ್ಕೆ ಜೈಲಿನ ಒಬ್ಬ ಯಾರೇ ಒಬ್ಬ ಬಂದಿಯಾಗಿರ್ಬೋದು, ಅವ್ರನ್ನ ಭೇಟಿ ಮಾಡಲು ಎರಡೇ ಎರಡು ಅವಕಾಶ ಇರ್ತದೆ ಪ್ರತಿ ವಾರಕ್ಕೆ. ಆ ಒಂದು ವಿಚಾರದಲ್ಲಿ ಮತ್ತೆ ಫೋನ್ ಕಾಲ್ ವಿಚಾರವಾಗಿಯೂ ಕೂಡ ಒಂದು ತಿಂಗಳಿಗೆ 60 ನಿಮಿಷ ಫ್ರೀ ಆಗಿ ಜೈಲಿನ ನಿಯಮಗಳ ಪ್ರಕಾರ 60 ನಿಮಿಷ ಫೋನ್ ಕಾಲನ್ನು ಯಾರಿಗಾನ ಫೋನ್ ಮಾಡಲಿಕ್ಕೆ ಕೊಡ್ತಾರೆ. ಆ ಒಂದು ಇದನ್ನಿಟ್ಕೊಂಡು ಅವರ ತಮ್ಮನಿಗೆ ಫೋನ್ ಮಾಡಿ ನಿನ್ನೆ ಜೋರು ಮಾಡಿ, ನಾನು ಕೇಳಿದ್ದನ್ನು ನೀವು ಯಾಕೆ ತಂದು ಕೊಡ್ತಾ ಇಲ್ಲ ಅಂತೇಳಿ ಒಂದು ರೀತಿ ಅವರ ತಮ್ಮನ ಮೇಲೆ ಅರೆಯಾದಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಅವರ ತಾಯಿ, ತಂದೆ ಮತ್ತು ತಮ್ಮ ಮತ್ತು ಮಗಳು ಕೂಡ ಇವತ್ತು ಒಂದು ಭೇಟಿಗೆ ಆಕೆಗೆ ಬೇಕಾದಂಥ ವಸ್ತುಗಳನ್ನು ಕೂಡ ತಂದು ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಯಾಕೆ ಅಂತಂದರೆ ಜೈಲಿನ ಸಿಬ್ಬಂದಿನ ಕೇಳಿದಂಥ ಹಿನ್ನೆಲೆಯಲ್ಲಿ ಜೈಲು ಸಿಬ್ಬಂದಿ ಕೊಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಫೋನ್ ಮಾಡಿ ಅವರಿಗೆ ಒಂದು ರೀತಿ ಬೆದರಿಕೆ ರೀತಿಯಲ್ಲೇ ಫೋನ್ ಮಾಡಿ ಕೇಳಿದಂಥ ಸಂದರ್ಭದಲ್ಲಿ ಇವತ್ತು ಆಕೆಗೆ ಬೇಕಾದಂಥ ವಸ್ತುಗಳನ್ನು ಅವರ ತಂದೆ ತಾಯಿ ತಗೊಂಬಂದು ಇವತ್ತು ಜೈಲಿಗೆ ಕೊಟ್ಟಿರ್ತಕ್ಕಂಥದ್ದು. ಹೇಮಕುಮಾರ್.
ಮೂರ್ತಿ, ಈಗ ಈ ಪವಿತ್ರ ಗೌಡಗೆ ಎಷ್ಟು ಧಿಮಾಕು ಇದೆ ಅಂತಂದ್ರೆ, ವಿಜಯಲಕ್ಷ್ಮಿ ತನ್ನ ಗಂಡನನ್ನ ನೋಡ್ಲಿಕ್ಕೆ ಬಂದಿದ್ದಾರೆ, ಬಟ್ ಈಕೆಗೆ ಬೇಸರ ಯಾಕೆ ಅಂತೇಳಿ.
ಖಂಡಿತ ಖಂಡಿತ ಹೇಮಕುಮಾರ್, ಅಂದರೆ ಈಗ ಹೊರಗಡೆ ಇದ್ದಂಥ ಸಂದರ್ಭದಲ್ಲೂ ಕೂಡ ವಿಜಯಲಕ್ಷ್ಮಿಗೆ ಪ್ರತಿಯೊಂದು ವಿಚಾರದಲ್ಲೂ ಕೌಂಟ್ರ್ ಕೊಡ್ತಾ ಇದ್ದಂಥ Pavitra Gowda, ಅಂದರೆ ವಿಜಯಲಕ್ಷ್ಮಿ ಯಾವ ಕಾರನ್ನು ತಗೊಂಡ್ರು ಕೂಡ ಅದೇ ಕಾರನ್ನು ಕೂಡ ತಗೊಳ್ತಾ ಇದ್ಲು. ಮತ್ತು ಆಕೆ ಹಾಕಿದಂಥ ಬಟ್ಟೆ, ಯಾವುದನ್ನ ಬಟ್ಟೆ ಹಾಕಿದ್ರೆ ಅದೇ ಬಟ್ಟೆಯನ್ನು ಕೂಡ ಕೇಳಿ ಪಡ್ಕೊಳ್ತಾ ಇದ್ಲು ಆಕೆ. ಮತ್ತು ಏನಾದರೂ ಹೊಸ ವಸ್ತುಗಳನ್ನು ಏನೇ ಖರೀದಿ ಮಾಡಿದ್ರು ಕೂಡ ಆಕೆ ಕೌಂಟ್ರಾಗಿ ಒಡವೆಗಳಾಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಏನೇ ಆಗಲಿ ಯಾವ ಮಟ್ಟಕ್ಕೆ ಅಂತಂದರೆ ದರ್ಶನ್ ಅವರ ಸಿನಿಮಾವನ್ನು 4 ಜನರ ಸ್ನೇಹಿತರ ಜೊತೆ ವಿಜಯಲಕ್ಷ್ಮಿ ಅವರು ಹೋಗಿ ನೋಡಿದ್ರು ಕೂಡ ಅದೇ 4 ಜನರ ಸ್ನೇಹಿತರ ಜೊತೆ ಹೋಗಿ ಈಕೆನೂ ಕೂಡ ಆ ಒಂದು ಸಿನಿಮಾವನ್ನು ನೋಡ್ತಾ ಇರ್ತಕ್ಕಂಥ ಪ್ರಸಂಗ ಕೂಡ ಉಂಟಾಗಿದೆ. ಈ ಒಂದು ಇದನ್ನ ಇಟ್ಕೊಂಡು ಕೂಡ ಇವತ್ತು ಅದೇ ಜೈಲಿನಲ್ಲಿದ್ರೂ ಕೂಡ ಆ ದಿಮಾಕು ಇನ್ನೂ ಕಡಿಮೆ ಆಗಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಅವರನ್ನು ಬಂದು ನೋಡಿ ಅವರು ಸಾಂತ್ವನ ಹೇಳಿದ್ದಾರೆ, ಖುಷಿ ಪಟ್ಟಿದ್ದಾರೆ. ಹಾಗಾಗಿ ನನಗೆ ಇಲ್ಲಿ ನನಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅನ್ನೋ ಒಂದು ಮಟ್ಟದಲ್ಲಿ ಈಕೆ ಒಂದು ಖ್ಯಾತಿ ತೆಗೆದಿರ್ತಕ್ಕಂಥದ್ದು. ಹೀಗಾಗಿ ಈಕೆಯ ಪರವಾಗಿ ಬಂದಂತಹ ವಕೀಲರು ಕೂಡ ಆಕೆನ ಭೇಟಿ ಮಾಡಿ ಬಂದಂಥ ಸಂದರ್ಭದಲ್ಲೂ ಕೂಡ ಮೌಖಿಕವಾಗಿ ಮಾಧ್ಯಮಗಳು ಕೂಡ ಹೇಳಿದ್ರು. ಈಗ ಏನು ಅಂತ ಕೇಳಿದಾಗ ಈ ರೀತಿ ಜಿಮ್ ಮಾಡಲು ಅವಕಾಶ ನೀಡ್ತಾ ಇಲ್ಲ, ರುಚಿಕರವಾದ ಊಟ ಕೊಡ್ತಾ ಇಲ್ಲ, ಹೀಗಾಗಿ ನನಗೆ ಮಲಗಲು ಒಂದು ಬೆಡ್ ಕೊಡ್ತಾ ಇಲ್ಲ, ಬರೀ ಚಾಪೆ ಕೊಟ್ಟಿದ್ದಾರೆ, ನನ್ನನ್ನು ಹೊರಗಡೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ಅಂದರೆ ದರ್ಶನ್ ಅವ್ರನ್ನೂ ಕೂಡ ನೋಡಲಿಕ್ಕೆ ಬಿಡ್ತಾ ಇಲ್ಲ ಅಂತೇಳಿ ಕೂಡ ಅವರ ವಕೀಲರ ಹತ್ರ ಹೇಳ್ಕೊಂಡ್ರು ಅಂತೇಳಿ ಗೊತ್ತಾಗಿರ್ತಕ್ಕಂಥದ್ದು ಎಂ ಕುಮಾರ್. ಹೀಗಾಗಿ ಅಂತಹ ಒಂದು ಕೊಲೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿರ್ತಕ್ಕಂತಹ ಪವಿತ್ರ ಗೌಡರು ಕೂಡ ಜೈಲಿಗೆ ಬಂದು ಮುದ್ದೆ ಮುರಿತಾ ಇದ್ರು ಕೂಡ ಆಕೆ ದಿಮಾಕು ಕಡಿಮೆ ಆಗಿಲ್ಲ ಅಂತಲೇ ಹೇಳ್ಬೋದು M Kumar.
Okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.